ಶ್ರೀ ಪರಮ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳ ಜನ್ಮದಿನದ ಪ್ರಯುಕ್ತ ವಿಶೇಷ ಗುರುವಂದನೆ ಕಾರ್ಯಕ್ರಮ ಹಾಗೂ ವಿಭೂತಿ ತುಲಾಭಾರ ಸೇವೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಪರಮ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳು ಸಸಿಯನ್ನು ನೆಟ್ಟು ಚಾಲನೆ ನೀಡಿದರು. ನಂತರ ಮಸೂತಿ ಪರಿವಾರದಿಂದ ಗುರುಗಳ ಪಾದ ಪೂಜೆ ನಡೆಯಿತು. ನಂತರ ಭಕ್ತ ಸಮೂಹ ಗುರುಗಳಿಗೆ ವಿಶೇಷವಾಗಿ ವಿಭೂತಿಗಳಿಂದ ತುಲಾಭಾರ ಸೇವೆಯನ್ನು ಕೈಗೊಂಡು ಕಾರ್ಯಕ್ರಮಕ್ಕೆ ವಿಶೇಷ ಮನ್ನಣೆ ನೀಡುವ ಮೂಲಕ ಪರಮ ಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳಿಗೆ ಗೌರವವನ್ನು ಸಲ್ಲಿಸಿದರು.
ನಿಜವಾಗ್ಲೂ ನಾ ನಮ್ಮ ಹಿರಿಯರ ಬಂದಿದ್ದು ನೋಡಿ ಹುಡುಗರು ಮಾಡಾಕತ್ತ ಬರೀತಾರೆ ಎಲ್ಲ ಹಿಂದಿಂದ ಆಶೀರ್ವಾದ ನಮ್ಮೆಲ್ಲ ಹಿರಿಯರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಹುಶಃ ನಾವಲಗಿ, ಕಾಲ್ತಿಪ್ಪಿ, ಬಲಬಾವಿ, ಸಸಾಲಟ್ಟಿ ಎಲ್ಲ ಕಡೆಯಿಂದನೂ ಇವತ್ತು ಬಂದಾರೆ. ಇವತ್ತು ಈ ಜನ್ಮದಿನ ನನ್ನ ಜನ್ಮದಿನ ಅಲ್ಲಿದ, ನಾ ಯಾವತ್ತೂ ನಾ ಬಯಸಂಗಿಲ್ಲ. ಇದು ಯಾರ ಜನ್ಮದಿನ ಅಂದ್ರೆ ನಿಮ್ಮ ಜನ್ಮದಿನ. ಇವತ್ತು ನನ್ನ ಜನ್ಮದಿನ ನಾ ಯಾವತ್ತೂ ಅನ್ನಂಗಿಲ್ಲ. ಯಾಕಪ್ಪ ಅಂತಂದ್ರ ಜನ್ಮದಿನ ನಾವೊಂದು ಸೂಚನೆ ಕೊಟ್ಟೆವು, ಏನ ಎಲ್ಲರೂ ಸಸಿ ಒಂದ ಎರಡು ಕೆಲಸ ಮಾಡ್ರಿ ಅಂತ. ಮೊನ್ನೆ ಕರೋನಾ ಏನಾತ್ರಿ, ಎಷ್ಟು ಮಂದಿ ಆಕ್ಸಿಜನ್ ಇರಲ್ದ ಏನಾತ್ ಪರಿಸ್ಥಿತಿ. ನಮ್ಮ ಸಲುವಾಗಿ ಹಚ್ಚಬೇಡ್ರಿ ನೀವು ಗಿಡ, ನಮ್ಮ ಮುಂದಿನ ಮಕ್ಕಳ ಸಲುವಾಗಿ. ಮುಂದಿನ ಪರಿಸ್ಥಿತಿ ಹೆಂಗ್ ಬರುತ್ತಂದ್ರ ನಮಗೆ ಅನ್ನಕ್ಕೂ ಬಹಳ ಪರಿಸ್ಥಿತಿ ಬಿಗಡು ಬರುವಂತ ಪರಿಸ್ಥಿತಿ ಬರ್ತೈತಿ. ಅಂಥವ್ರಿಗೆ ಈಗ ಗುಳಿಗೆ ಮೇಲೆ ಊಟ ಬಂದೈತ್ರಿ ಈಗ, ಮೊದಲಿನಂಗಿಲ್ಲ. ಬಹುಶಃ ಅಂತ ಪರಿಸ್ಥಿತಿ ಬರಬಾರ್ದು. ನಮ್ಮ ಮುಂದಿನ ಪೀಳಿಗೆಗಳು ಬಹಳ ಸುರಕ್ಷಿತವಾಗಿ ಇರ್ಬೇಕಂತಂದ್ರೆ ನಾವು ಬಹಳ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕು.
ಇದೇ ರೀತಿ ವಿಡಿಯೋ ವರದಿಗಳಿಗೆ ನಮ್ಮ SPJ Voice channel subscribe ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.